ಮಿಥುನ್ ರಾಶಿ. ಮಿಥುನ ರಾಶಿಯವರಿಗೆ ದ್ವಿತೀಯ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ, ಗುರುಬಲ ತುಂಬಿಕೊಳ್ತಾ ಇದೆ ಈಗ. ಅಲ್ಲಿ ವಾಗ್ಮಿ ಭೋಜನ ಸಾರವಾಂಶ ಸುಮುಖೋ ಸುಮುಖೋ ವಿತ್ತೇ ಧನಿ ಧನಿ ಕೋವಿದಹ ಅಂತ ಹೇಳುತ್ತೆ. ವಾಗ್ಮಿ ತುಂಬ ಚೆನ್ನಾಗಿ ನೋಡಿ, ಇಷ್ಟು ದಿವಸ ಮಾತು ಬರ್ತಾ ಇರಲಿಲ್ಲ, ಮಾತು ಬರ್ತಾ ಇತ್ತು, ಆದರೆ ಯದ್ವಾ ತದ್ವಾ ಮಾತಾಡೋದು, ಬೇಕಿಲ್ಲದೆ ಇರುವ ಎಡವಟ್ಟು ಮಾತಾಡ್ತಕ್ಕಂಥ ಆಗ್ತಾ ಇತ್ತು. ಆದರೆ ಈಗ ವಾಗ್ಮಿ ಮಾತಾಡಿದ್ರೆ ತಾಳಪ್ಪ ಕೇಳೋಣ ಏನೋ ಹೇಳ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಮಾತಿನ ಆ ಕೌಶಲ್ಯ ತುಂಬ್ಕೊಂಡ್ಬಿಡುತ್ತೆ. ವಿದ್ಯಾರ್ಥಿಗಳಿಗೆ ನೋಡಿ ತುಂಬ ಚೆನ್ನಾಗಿದೆ. ಎಷ್ಟು ದಿವಸ ಓದ್ತಾ ಇರಲಿಲ್ಲ, ಅಪ್ಪ ಅಮ್ಮ ಬೈತಾಯಿದ್ರು, ಸ್ಕೂಲಲ್ಲೂ ಬೈತಾಯಿದ್ರು, ಆದರೆ ಈಗ ಹಾಗಿಲ್ಲ, ಅರ್ಥ ಆಗ್ತಾ ಇದೆ, ಓದ್ತಾ ಇದ್ದಾನೆ, ಸ್ವಲ್ಪ ಚಿಗುರ್ತಾ ಇದ್ದಾನೆ ಮಗ ಅನ್ನೋ ರೀತಿಯ ಒಂದು ಫಲ ಉಂಟಾಗುತ್ತೆ. ಮತ್ತು ಹಣಕಾಸಿನ ವಹಿವಾಟು ಇಷ್ಟು ದಿವಸ ಕೈಗೂಡ್ತಾ ಇರಲಿಲ್ಲ ರೀ. ಎಷ್ಟು ಕಡೆ, ಒಂದು ಕಡೆ ಅಲ್ಲ ಎರಡು ಕಡೆ ಪ್ಯಾರಲಲ್ ಕೆಲಸಗಳು ಮಾಡಿದ್ರೂ ಕೂಡ ಹಣ ಒಂದು ಕಡೆ ಸಂಗ್ರಹ ಆಗ್ತಾ ಇರಲಿಲ್ಲ ಅಂದವರಿಗೆ ಈಗ ಹಣ ಸಂಗ್ರಹ ಶುರುವಾಗುತ್ತೆ. ಸ್ವಲ್ಪ ಸೇವಿಂಗ್ ಮಾಡ್ತಾ ಇದ್ದೀನಿ ಅನ್ನೋ ಆ ಸಮಾಧಾನ ನಿಮ್ಮಲ್ಲಿ ತುಂಬಿಕೊಳ್ಳುತ್ತೆ. ನಂತರ ಒಳ್ಳೆ ಸುಗ್ರಾಸ ಭೋಜನ, ಕೇಳಿದ ಕಡೆಯೆಲ್ಲ ಎಲ್ಲೆಲ್ಲಿ ಹೋಗ್ತೀರೋ ಅಲ್ಲೆಲ್ಲ ಇಷ್ಟ ಭೋಜನ ಅಂತೀವಲ್ಲ, ಆ ರೀತಿಯಲ್ಲಿ ಸಮೃದ್ಧವಾದ ಭೋಜನ ಸಿಗುತ್ತೆ. ನೀವು ಅಂದ್ಕೊಂಡು ನಾನು ಇದನ್ನು ತಿನ್ನಬೇಕು ಈ ಹೊತ್ತು ಅಂದರೆ ಯಾರೋ ಕರ್ಕೊಂಡು ಹೋಗ್ತಾರೆ ಅಥವಾ ನೀವೇ ಹೋಗ್ತಕ್ಕಂಥದ್ದು, ಆ ಹೊತ್ತಿಗೆ ಸಿಗ್ತಕ್ಕಂಥದ್ದು. ಹಾಗೆ ಕೆಲವೊಮ್ಮೆ ಎಲ್ಲೋ ಪ್ರಯಾಣ ಮತ್ತೊಂದು ಆಗುವಾಗ ಹೊತ್ತಿಗೆ ಸರಿಯಾಗಿ ಊಟ ಸಿಗದೆ ಹೋಗ್ಬಿಡುತ್ತೆ. ಆದರೆ ನಿಮ್ಮ ರಾಶಿಗೆ ಹಾಗಲ್ಲ ರೀ, ನೀವು ಎಲ್ಲೇ ಬಸ್ಸಲ್ಲಿರಿ ಯಾವುದೋ ಒಂದು ಪಾಕೆಟ್ ಬಂದು ಕೈ ಸೇರುತ್ತೆ ತಗೊಳ್ಳಿ ಅಂತ. ಆ ರೀತಿಯಲ್ಲಿ ಸುಗ್ರಾಸ ಭೋಜನ ಊಟಕ್ಕೆ ಕೊರತೆ ಆಗೋದಿಲ್ಲ. ಮತ್ತು ಕುಟುಂಬ ಸೌಖ್ಯ, ಮನೆಯಲ್ಲಿ ಮಂಗಳ ಕಾರ್ಯಗಳಾಗ್ತಕ್ಕಂಥದ್ದು. ಇಷ್ಟು ದಿವಸ ಮದುವೆ ವಿಚಾರದಲ್ಲಿ ಈಗ ಸಡನ್ನಾಗಿ ಒಂದು ಯಾವುದೋ ಹೀಗೆ ಸಿದ್ಧ ಆಗಿಬಿಡ್ತು. ಅದು ಹಾಗೆ ಋಣ ಕಾಲ ಬಂದಾಗ ನಮಗೆ ಎಲ್ಲಿಲ್ಲದ್ದು ಕೂಡ ನಮ್ಮ ಕೈ ಸೇರಿಬಿಡುತ್ತೆ. ಎಲೆಮರೆ ಕಾಯಿಗೆ ಇರ್ತಕ್ಕಂಥದ್ದು ಕಾಲವಶಾತ್ ಒಂದು ಗಾಳಿ ಬೀಸಿ ಹೀಗೆ ಆ ಕಾಯಿ ಹೇಗೆ ಪ್ರಕಟವಾಗುತ್ತೋ ಆ ರೀತಿಯಲ್ಲಿ ಶುಭಫಲ ಅಂತಕ್ಕಂಥದ್ದು ಪ್ರಕಟವಾಗುತ್ತೆ, ನಿಮಗೆ ಬಂದು ಸೇರುತ್ತೆ. ನಿಮ್ಮ ಮನಸ್ಸಿಗೆ ಸಂತೋಷ, ಮುದ ಇವೆಲ್ಲವೂ ಉಂಟಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಮತ್ತು ಸುಮುಖ ಅಂತ ಹೇಳಿದೆ, ರೂಪಲಾವಣ್ಯಗಳೆಲ್ಲ ಹಾಗೆ ಕಂಗೊಳಿಸ್ತಾ ಇರ್ತೀರ. ಆ ರೀತಿಯಲ್ಲಿ ನಿಮ್ಮ ಮುಖವೂ ಕಾಂತಿಯಿಂದ ಕೂಡಿರುತ್ತದೆ. ನಿಮ್ಮ ಮಾತು, ಮುಖ, ವರ್ತನೆ, ವರ್ಚಸ್ಸು ಎಲ್ಲವೂ ಚೆನ್ನಾಗಿರೋದ್ರಿಂದಾಗಿ ಒಂಥರ ಬೇರೆಯವರಿಗೆಲ್ಲ ಆಕರ್ಷಿತರಾಗಿರ್ತಾರೆ, ಅಟ್ರಾಕ್ಟಿವ್ ಪರ್ಸನ್ ಅಂತೀವಲ್ಲ, ಆ ರೀತಿಯಲ್ಲಿ ಮಿಥುನ್ ರಾಶಿಯವರು ಇರ್ತಾರೆ. ಅದರಲ್ಲಿ ಏನು ಸಂಶಯ ಇಲ್ಲ. ಗುರುಬಲ ನಿಮ್ಮ ಪಾಲಿಗೆ ಅತ್ಯಂತ ಶುಭದಾಯಕ, ಮಂಗಳದಾಯಕವಾಗಿದೆ. ಹೀಗಾಗಿ ನೀವು ನಿಶ್ಚಿಂತೆಯಿಂದ ಇರಬಹುದು, ಯೋಚನೆ ಮಾಡಬೇಕಾಗಿಲ್ಲ. ನಿಮ್ಮ ರಾಶಿ ಸಪ್ತಮಾಧಿಪತಿ, ಹೀಗಾಗಿ ದಾಂಪತ್ಯದಲ್ಲಿ ಅನುರಾಗ ಸಿದ್ಧಿಯಾಗುತ್ತೆ, ಸಂಗಾತಿಯಲ್ಲಿ ಅನ್ಯೋನ್ಯ ಪರಸ್ಪರ ಭಾವನೆಗಳು ಒಂದಾಗುತ್ತೆ. ಈ ಎಲ್ಲ ಶುಭ ಫಲಗಳನ್ನು ನೀವು ಹೊಂದ್ತೀರ. ಕರ್ಮಾಧಿಪತಿ ಕೂಡ ಹೌದು, ಹೀಗಾಗಿ ಕೆಲಸದಲ್ಲಿ ವಿಶೇಷವಾದ ಪ್ರತಿಷ್ಠೆ, ಗೌರವಕ್ಕೆ ಪಾತ್ರರಾಗ್ತೀರ, ವಿಶೇಷವಾದ ಧನ ಸಂಪಾದನೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಇದಕ್ಕಿಂತ ಇನ್ನೇನು ಬೇಕ್ರಿ? ಸಮೃದ್ಧವಾಗಿದೆ ಮಿಥುನ್ ರಾಶಿಯವರಿಗೆ. ನೀವು ಕೂಡ ಎಲ್ಲವೂ ಸಮೃದ್ಧವಾಗಿದೆ ಅಂತ ಮೈ ಮರಿಬಾರದು. ಗುರುವಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ಗುರು ಸನ್ನಿಧಾನಕ್ಕೆ ಹೋಗಿ ಬನ್ನಿ.